ಜಪಾನ್ನಲ್ಲಿ ಮುಸ್ಲಿಮರನ್ನ ಹೊರಹಾಕಲು ನಾಗರಿಕರಿಂದ ಪ್ರತಿಭಟನೆ. ಮುಸ್ಲಿಮರು ಹೆಚ್ಚುತ್ತಿರುವ ಅಪರಾಧ ಮತ್ತು ಜನಸಂಖ್ಯೆಯಿಂದಾಗಿ ಜಪಾನ್ ಸಂಸ್ಕೃತಿಯ ಮೇಲೆ ಇದು ಪರಿಣಾಮ ಬೀರ್ತಾ ಇದೆ. ಪ್ರಸ್ತುತ ಜಪಾನ್ನಲ್ಲಿ ವಲಸೆ ಬಂದಂತಹ ಕುರ್ದ್ ಮುಸ್ಲಿಮರ ವಿರುದ್ಧ ನಾಗರಿಕರಿಂದ ಪ್ರತಿಭಟನೆಗಳು ನಡೀತಾ ಇದೆ. ಜಪಾನ್ನ ಸೈತಮಾ ಪ್ರಾಂತ್ಯದಲ್ಲಿ ರಾಷ್ಟ್ರಧ್ವಜವನ್ನು ಹಿಡಿದು ಸಾವಿರಾರು ಜನರು ಕುರ್ದ್ ಮುಸ್ಲಿಮರ ವಿರುದ್ಧ ಬೀದಿಗೆ ಇಳಿದಿರುವಂಥದ್ದು ಕಂಡು ಬಂದಿದೆ. ಜಪಾನ್ನಲ್ಲಿರುವಂತಹ ಮುಸ್ಲಿಮರನ್ನ ದೇಶದಿಂದ ಹೊರಹಾಕುವಂತೆ ನಾಗರಿಕರು ಬೇಡಿಕೆಯನ್ನ ಮಾಡ್ತಾ ಇದ್ದಾರೆ. ಕುರ್ದ್ಗಳು ತುರ್ಕಿ, ಇರಾಕ್ ಮತ್ತು ಸಿರಿಯಾದ ಮುಸ್ಲಿಮರು. ಇವರಲ್ಲಿ ಹೆಚ್ಚಿನವರು ಸುನ್ನಿ ಮುಸ್ಲಿಮರಾಗಿದ್ದಾರೆ. ಈ ದೇಶದಲ್ಲಿ ಕುರ್ದ್ ಮುಸ್ಲಿಮರ ಮೇಲೆ ದೌರ್ಜನ್ಯ ಹೆಚ್ಚಾದಾಗ ಜಪಾನ್ ಮಾನವೀಯತೆಯನ್ನ ತೋರಿಸಿ ಅವರಿಗೆ ವೀಸಾ ನೀಡಿತ್ತು. ನಂತರ ದಕ್ಷಿಣ ಸೈತಮಾದ ಕಾವಾಗುಚಿ ಮತ್ತು ವರಾಬಿ ಪ್ರದೇಶಗಳಲ್ಲಿ ಕುರ್ದುಗಳ ಜನಸಂಖ್ಯೆಯು ನಿರಂತರವಾಗಿ ಹೆಚ್ಚಾಯಿತು. ಕರ್ವಾಗುಚಿ ಮತ್ತು ವರಾಬಿ ಪ್ರದೇಶವು ಒಂದು ರೀತಿಯ ಮಿನಿ ಕುರ್ದಿಸ್ತಾನ್ ಆಗಿ ಮಾರ್ಪಟ್ಟಿತು. ಜನಸಂಖ್ಯೆಯ ಹೆಚ್ಚಳದೊಂದಿಗೆ ಈ ಪ್ರದೇಶದಲ್ಲಿ ಕುರ್ದ್ಗಳ ಭಯೋತ್ಪಾದನೆ ಕೂಡ ಹೆಚ್ಚಾಗಿದೆ. ಇದರಿಂದಾಗಿ ಜಪಾನ್ ಮೂಲದ ಶಾಂತಿಪ್ರಿಯ ಜನರು ಬೀದಿಗೆ ಇಳಿಯಬೇಕಾಯಿತು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.